ತುರ್ತು ಸಹಾಯವಾಣಿಯನ್ನ ತೆರೆದಿದೆ ಗುಜರಾತ್ ಸರ್ಕಾರ. 1800 0569144 ಸಹಾಯವಾಣಿಯನ್ನ ತೆರೆದಿರುವಂತಹ ಸರ್ಕಾರ ಪ್ರಯಾಣಿಕರ ಸಹಾಯಕ್ಕಾಗಿ ಸಹಾಯವಾಣಿಯನ್ನ ಆರಂಭಿಸಿದೆ. ತುರ್ತು ಸಹಾಯವಾಣಿಯನ್ನ ಗುಜರಾತ್ ಸರ್ಕಾರ ತೆರೆದಿದೆ. ಪ್ರಯಾಣಿಕರ ಮಾಹಿತಿಯನ್ನ ಪಡೆದುಕೊಳ್ಳಬಹುದು. ಈಗ ಯಾರೆಲ್ಲ ಈ ವಿಮಾನದಲ್ಲಿ ಪ್ರಯಾಣ ಮಾಡಿದ್ರು ಅವರ ಕುಟುಂಬಸ್ಥರಲ್ಲಿ ಆತಂಕ ಇದ್ದೇ ಇರುತ್ತೆ. ಕಾರಣ ಅತಿ ದೊಡ್ಡ ದುರಂತ ಇದು. ದೃಶ್ಯಾವಳಿಗಳು ಕೂಡ ವೈರಲ್ ಆಗ್ತಾ ಇದೆ, ಯಾವ ರೀತಿಯಾಗಿ ವಿಮಾನ ಪತನವಾಗಿದೆ ಅಂತ ಹೇಳಿ. ಸೊ ಈಗ ಡೀಟೇಲ್ಸ್ ಅನ್ನು ಪಡೆದುಕೊಳ್ಳಿಕ್ಕೆ, ಅಂದ್ರೆ ವಿಮಾನಯಾನ ಈಗಾಗಲೇ ಸಾವಿನೋವಿನ ಸಂಖ್ಯೆ ಕೂಡ ವರದಿ ಆಗ್ತಾ ಇರುವಂಥದ್ದು. ಈ ವಿಮಾನ ಪತನವಾದಂತಹ ಸಂದರ್ಭದಲ್ಲಿ ಗುಜರಾತ್ನ ಮಾಜಿ ಸಿಎಂ ವಿಜಯ್ ರೂಪಾಣಿ ಕೂಡ ಇದ್ರು. ಅವರು ಈಗಾಗಲೇ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಗುಜರಾತ್ನ ಅಹಮದಾಬಾದ್ನಲ್ಲಿ ವಿಮಾನ ಪತನವಾಗಿದೆ. ಅಹಮದಾಬಾದ್ ಏರ್ಪೋರ್ಟ್ನಿಂದ ಏರ್ ಇಂಡಿಯಾ ವಿಮಾನ ಟೇಕ್ ಆಫ್ ಆದ ಕೆಲವೇ ಹೊತ್ತಲ್ಲಿ ಪತನವಾಗಿದೆ. ಇದರಲ್ಲಿ ಗುಜರಾತ್ನ ಮಾಜಿ ಸಿಎಂ ವಿಜಯ್ ರೂಪಾಣಿ ಕೂಡ ಸೇರಿದಂತೆ 242 ಮಂದಿ ಪ್ರಯಾಣ ಮಾಡ್ತಾ ಇದ್ರು. ಅದರಲ್ಲಿ 230 ಮಂದಿ ಪ್ರಯಾಣಿಕರಿದ್ರು, 12 ಮಂದಿ ಸಿಬ್ಬಂದಿ ಇದ್ರು. ಈಗ ಸದ್ಯಕ್ಕೆ ಮಾಹಿತಿಯ ಪ್ರಕಾರ ವಿಜಯ್ ರೂಪಾಣಿ ಅವರು ಸೇಫ್ ಆಗಿದ್ದಾರೆ. ಇದರ ಜೊತೆಗೆ ಸಾವು ನೋವಿನ ಸಂಖ್ಯೆ ಕೂಡ ಜಾಸ್ತಿ ಆಗುವ ಮಾಹಿತಿ ಇರುವಂಥದ್ದು. ಈಗಾಗಲೇ 100ಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ ಅನ್ನುವ ಮಾಹಿತಿ ಇದೆ. ಏರ್ ಇಂಡಿಯಾ 171 ಎಂಬ ಹೆಸರಿನ ವಿಮಾನ ಪತನವಾಗಿರುವಂಥದ್ದು. ನೋಡಿ, ಈಗಾಗಲೇ ಸಹಾಯವಾಣಿಯನ್ನು ಕೂಡ ಓಪನ್ ಮಾಡಲಾಗಿದೆ. ಅದರ ಅರ್ಥ ಏನು ಅಂತ ಹೇಳಿದ್ರೆ, ಈ ವಿಮಾನದಲ್ಲಿ ಸಾಕಷ್ಟು ಮಂದಿ ಕೂಡ ಪ್ರಯಾಣ ಮಾಡಿರ್ತಾರೆ.
169 ಮಂದಿ ಭಾರತೀಯ ಪ್ರಯಾಣಿಕರು ಕೂಡ ಇದ್ದರು. ಈಗಾಗಲೇ ಆತಂಕಗೊಂಡಿರ್ತಾರೆ. ಆ ಕುಟುಂಬದವರು ಕೂಡ ಮಾಹಿತಿಯನ್ನು ಪಡೆದುಕೊಳ್ಬೇಕಾಗುತ್ತೆ. ಹೀಗಾಗಿ ಈ ಸಹಾಯವಾಣಿಯನ್ನು ಕೂಡ ಓಪನ್ ಮಾಡಿರುವಂಥದ್ದು. ಅವರ ಕುಟುಂಬಸ್ಥರ ಬಗ್ಗೆ ಮಾಹಿತಿಯನ್ನು ಕೂಡ ಕಲೆ ಹಾಕ್ತಾ ಇರ್ತಾರೆ, ಪಡೆದುಕೊಳ್ತಾ ಇರ್ತಾರೆ. ಗುಜರಾತ್ನ ಅಹಮದಾಬಾದ್ನಲ್ಲಿ ವಿಮಾನ ಪತನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಘಟನೆಗೆ ಸಂಬಂಧಪಟ್ಟಂತೆ ಈಗ ಸಂತಾಪವನ್ನು ಸೂಚಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ. ವಿಮಾನ ಅಪಘಾತದ ಸುದ್ದಿ ತಿಳಿದು ಆಘಾತವಾಗಿದೆ. ಇದು ಅತ್ಯಂತ ದುರದೃಷ್ಟಕರ ಮತ್ತು ನೋವಿನ ಸಂಗತಿಯಾಗಿದೆ. ವಿಮಾನ ಪತನದಿಂದ ಹೆಚ್ಚಿನ ಹಾನಿ ಆಗದಿರಲಿ, ಪ್ರಯಾಣಿಕರೆಲ್ಲರೂ ಕೂಡ ಸುರಕ್ಷಿತವಾಗಿರಲಿ ಅಂತ ಪ್ರಾರ್ಥಿಸೋಣ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯನವರು ಟ್ವೀಟ್ ಅನ್ನ ಮಾಡಿದ್ದಾರೆ. ಒಂದು ಕಡೆ ಸಿಎಂ ಸಿದ್ದರಾಮಯ್ಯನವರ ಹಾದಿಯಾಗಿ ಟಾಟಾ ಗ್ರೂಪ್ಸ್ ಆಗಿರ್ಬೋದು, ಪ್ರಧಾನಿ ನರೇಂದ್ರ ಮೋದಿ ಅವರಾಗಿರ್ಬೋದು, ಎಲ್ಲರೂ ಕೂಡ ಟ್ವೀಟ್ ಮಾಡ್ತಾ ಇದ್ದಾರೆ, ಸಂತಾಪವನ್ನ ಸೂಚಿಸ್ತಾ ಇದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಕಳೆದ 15 ವರ್ಷಗಳಲ್ಲಿ ಸಂಭವಿಸಿರುವಂತಹ ಅತಿ ದೊಡ್ಡ ವಿಮಾನಯಾನ ದುರಂತ ಇದು, ವಿಮಾನ ದುರಂತ. ಈ ಹಿಂದೆ 2010ರಲ್ಲಿಯೂ ಕೂಡ ಏರ್ ಇಂಡಿಯಾ ವಿಮಾನ ಪತನವಾಗಿತ್ತು. ಆ ಸಂದರ್ಭದಲ್ಲೂ ಕೂಡ ಸಾವು ನೋವಿನ ಸಂಖ್ಯೆ ಜಾಸ್ತಿ ಆಗಿತ್ತು. ಹೆಚ್ಚು ಕಡಿಮೆ 150ಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ರು. ಆಗ ಏರ್ ಇಂಡಿಯಾ ಟೇಕ್ ಆಫ್ ಆಗ್ತಾ ಇರಲಿಲ್ಲ, ಲ್ಯಾಂಡಿಂಗ್ ಆಗುವಂತಹ ಸಂದರ್ಭದಲ್ಲಿ ಏರ್ ಇಂಡಿಯಾ ವಿಮಾನ ಪತನವಾಗಿತ್ತು. ಅದಾದ ನಂತರ 15 ವರ್ಷಗಳ ಬಳಿಕ ಈಗ ಈ ಘಟನೆ ನಡೆದಿರುವಂಥದ್ದು. ಸೊ ಈಗ ಈ ಘಟನೆಯಲ್ಲಿ ಎಷ್ಟು ಜನ ಸಾವನ್ನಪ್ಪಿದ್ದಾರೆ? ಸದ್ಯದ ಮಾಹಿತಿಯ ಪ್ರಕಾರ, ಆ ದೃಶ್ಯಾವಳಿಯನ್ನು ಗಮನಿಸಿದ ಪ್ರಕಾರ 100ಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ. ಬಟ್ ಎಕ್ಸಾಕ್ಟ್ ಆಗಿ ಇಷ್ಟೇ ಜನ ಸಾವನ್ನಪ್ಪಿದ್ದಾರೆ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಯಾವುದೇ ರೀತಿಯ ಮಾಹಿತಿ ಇಲ್ಲ. ಇದ್ರ ಜೊತೆಗೆ ಗಾಯಾಳುಗಳ ಪರಿಸ್ಥಿತಿ ಹೇಗಿದೆ? ಗಾಯಾಳುಗಳನ್ನ ಈಗಾಗಲೇ ಸ್ಥಳೀಯ ಆಸ್ಪತ್ರೆಗೆ, ಅಂದ್ರೆ ಅಹಮದಾಬಾದ್ನ ಸೆಂಟ್ರಲ್ ಆಸ್ಪತ್ರೆಗೆ ದಾಖಲು ಕೂಡ ಮಾಡಲಾಗಿದೆ. ದಾಖಲು ಮಾಡಿದಂತಹ ಸಂದರ್ಭದಲ್ಲಿ ಅವರ ಪರಿಸ್ಥಿತಿ ಹೇಗಾಗಿದೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಇದ್ರ ಜೊತೆಗೆ ಅವರ ಪರಿಸ್ಥಿತಿ, ಅವರಿಗೆ ಚಿಕಿತ್ಸೆಯನ್ನು ಕೂಡ ಮುಂದುವರಿಸಲಾಗ್ತಾ ಇರುವಂಥದ್ದು. ಒಂದು ಕಡೆ ಗಾಯಾಳುಗಳಿಗೆ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ, ಮತ್ತೊಂದು ಕಡೆ ಸ್ಥಳದಲ್ಲಿ ರಕ್ಷಣಾ ಕಾರ್ಯಾಚರಣೆ ಮತ್ತು ಬೆಂಕಿಯನ್ನು ನಂದಿಸುವ ಕಾರ್ಯಾಚರಣೆ ನಡೀತಾ ಇರುವಂಥದ್ದು ಸಾಗರೋಪಾದಿಯಲ್ಲಿ ನಡೀತಾ ಇದೆ.